ಪದಂ ಪದಂ ಪುರಾಣಾನಿ ಪದಂ ಪದಂ ನವೋದಿತಂ ಪದಂ ಪದಂ ಜನಾಃ ಶಿಕ್ಷಾಃ ಪದಂ ಪದಂ ಹಿ ಪಂಡಿತಃ. ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ನಿಮಗೆಲ್ಲ ತಿಳಿದಿರೋ ಹಾಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಆದ್ದರಿಂದ ಮೊದಲಿಗೆ ಎಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆದರೆ ಈ ಒಂದು ಸಂದರ್ಭದಲ್ಲಿ ಮೂಡುವಂತಹ, ಕಾಡುವಂತಹ ಒಂದು ಪ್ರಶ್ನೆ, ಭಾರತ ಪರಿಪೂರ್ಣವಾಗಿ ಸ್ವತಂತ್ರವಾಗಿದೆಯಾ ಅನ್ನುವಂಥದ್ದು. ಈ ಒಂದು ಸವಾಲು ಬಹಳಷ್ಟು ಜನರಿಗೆ ಕಾಡುವಂಥ ಒಂದು ಸವಾಲು ಅಂತ ಹೇಳ್ಬೋದು. ಆ ಒಂದು ಸವಾಲಿಗೆ ಉತ್ತರವನ್ನು ಕಂಡುಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ನಾವು ಮಾಡುವ. ಭಾರತ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ಪಡೀತು ಅಂಥೇಳಿ ನಾವು ಹೇಳ್ತೇವೆ. ಆದರೆ ಖಂಡಿತವಾಗಿಯೂ ಭಾರತ 1947 ಆಗಸ್ಟ್ 15ರಂದು ಪರಿಪೂರ್ಣವಾದ ಸ್ವಾತಂತ್ರ್ಯವನ್ನು ಪಡೀಲಿಲ್ಲ. ಯಾಕೆ ಅಂತಂದರೆ ನಾವು ಸ್ವಾತಂತ್ರ್ಯದಲ್ಲಿ ಎರಡು ವಿಧಗಳನ್ನು ಕಾಣ್ತೇವೆ. ಮೊದಲನೆಯದು ನಿರ್ಬಂಧಗಳಿಂದ ಮತ್ತು ಅವಲಂಬನೆಗಳಿಂದ ಮುಕ್ತವಾಗುವಂಥದ್ದು. ಎರಡನೆಯದು ನಾವು ಬಯಸಿದ್ದನ್ನು ಮಾಡಲು ಸ್ವತಂತ್ರರಾಗೋದು. ಆದ್ದರಿಂದ ಭಾರತ 1947ರಲ್ಲಿ ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಬಿಡುಗಡೆಯಾಗುವ ಮೂಲಕ, ನಿರ್ಬಂಧಗಳಿಂದ ಅವಲಂಬನೆಗಳಿಂದ ಮುಕ್ತವಾಗುವ ಮೂಲಕ ಸ್ವಾವಲಂಬನೆಯ ಸ್ವಾತಂತ್ರ್ಯವನ್ನು ಸಾಧಿಸಿದೆ. ಆದರೆ ಬಯಸಿದ್ದನ್ನು ಮಾಡುವ ಸ್ವಾತಂತ್ರ್ಯವನ್ನು ಭಾರತ ಇನ್ನೂ ಪಡೆದಿಲ್ಲ. ಬಯಸಿದ್ದನ್ನು ಮಾಡುವಂಥದ್ದು ಅಂತಂದರೆ ಬೇರೆಯವರ ಹಣವನ್ನು ದೋಚುವಂಥದ್ದು ಅಥವಾ ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ಳುವಂತಹದ್ದು ಅಂತ ಅಲ್ಲ. ಯಾಕೆ ಅಂತಂದರೆ ಸ್ನೇಹಿತರೆ, ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಕೇವಲ ರಾಷ್ಟ್ರದ ಸ್ವಾತಂತ್ರ್ಯದ ಬಗ್ಗೆ, ವ್ಯಕ್ತಿಗತ ಸ್ವಾತಂತ್ರ್ಯದ ಬಗ್ಗೆ ಅಲ್ಲ. ಹಾಗಾದರೆ ರಾಷ್ಟ್ರದ ಸ್ವಾತಂತ್ರ್ಯದಲ್ಲಿ ಬಯಸಿದ್ದನ್ನು ಮಾಡುವ ಸ್ವಾತಂತ್ರ್ಯ ಅಂತಂದರೆ ಏನು ಅಂತ ಕೇಳಿದರೆ, ಯಾವಾಗ ಒಬ್ಬ ಒಬ್ಬಂಟಿ ಮಹಿಳೆ ಮಧ್ಯರಾತ್ರಿಯಲ್ಲಿ ಬೀದಿಯಲ್ಲಿ ನಡೆಯೋದಕ್ಕೆ ಭಯವನ್ನು ಪಡೋದಿಲ್ವೋ, ಯಾವಾಗ ಒಂದು ಮಗು ರಸ್ತೆಯನ್ನು ನಿರ್ಭಯವಾಗಿ ದಾಟುತ್ತೋ, ಯಾವಾಗ ದೇಶದಲ್ಲಿ ಆಹಾರ ಹಾಗೆ ಶುದ್ಧ ಕುಡಿಯುವ ನೀರಿನ ಆತಂಕವನ್ನು ಪ್ರಜೆಗಳು, ಜನರು ಅನುಭವಿಸೋದಿಲ್ವೋ, ಅದನ್ನು ನಾವು ಬಯಸಿದ್ದನ್ನು ಮಾಡುವಂತಹ ಸ್ವಾತಂತ್ರ್ಯ ಅಥವಾ ಪರಿಪೂರ್ಣವಾದ ಸ್ವಾತಂತ್ರ್ಯ ಅಂತ ಹೇಳ್ತೇವೆ. ಆದರೆ ಇದರ ಜೊತೆಗೆ ಇನ್ನೂ ಅನೇಕ ಸಮಸ್ಯೆಗಳನ್ನು ನಾವಿಂದು ದೇಶದಲ್ಲಿ ಕಾಣ್ತಾನೇ ಇದ್ದೇವೆ. ಹಾಗಾದರೆ ಸ್ವಾತಂತ್ರ್ಯ ಅನ್ನುವಂಥದ್ದು ನಿಜಕ್ಕೂ ನಮಗೆ ದೊರಕಿದೆಯಾ ಅಥವಾ 79 ಅನ್ನುವಂತಹ ಒಂದು ಸಂಖ್ಯೆಗೆ ಸೀಮಿತವಾಗಿದೆಯಾ ಅನ್ನುವಂಥದ್ದು ಚಿಂತನೆಯ ವಿಷಯವೇ ಸರಿ.